ಒಂದೇ ದಿನದಲ್ಲಿ ಹತ್ತಕ್ಕೂ ಹೆಚ್ಚು ಕಾಮಗಾರಿ ಶಂಕುಸ್ಥಾಪನೆ ನೆರವೇರಿಸಿ Shiggavi ಸವಣೂರು ಕ್ಷೇತ್ರದ ಶಾಸಕ ಯಾಶೀನ್ ಖಾನ್ ಪಠಾಣ್ ಒಂದೇ ದಿನದಲ್ಲಿ ಹತ್ತಕ್ಕೂ ಹೆಚ್ಚು ಕಾಮಗಾರಿಗಳ ಶಂಕುಸ್ಥಾಪನೆ ಮಾಡುವ ಮೂಲಕ ಹೊಸ ಶಾಸಕರು ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಪತಾಕೆ ಹಾರಿಸುವಲ್ಲಿ ಮುಂದಾಗಿದ್ದು, ಶಾಸಕರಿಗಾಗಿ ಇನ್ನು ಒಂದು ವರ್ಷ ಪೂರೈಕೆಯಾಗದಿದ್ರೂ ಕೂಡ ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಚಾಲನೆಯನ್ನ ನೀಡಿದ್ದು Shiggavi ಸವಣೂರು ಮತಕ್ಷೇತ್ರದ ಜನರಲ್ಲಿ ಆಶಾಭಾವನೆಯನ್ನ ಮೂಡಿಸಿದೆ. ಸವಣೂರು ತಾಲೂಕಿನ ನಂದಿಹಳ್ಳಿ, ತಂಗೇಹಳ್ಳಿಯ ಮಣ್ಣೂರು ಸೇರಿ ಈ ಹಲವು ಗ್ರಾಮದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡುವುದರ ಜೊತೆಗೆ ಹೊಸದಾಗಿ ನಿರ್ಮಾಣವಾದಂತಹ ಅಂಗನವಾಡಿ ಕಟ್ಟಡ ಕೂಡ ಈಗ ಉದ್ಘಾಟನೆಯನ್ನ ಮಾಡಲಾಗಿದೆ ಎಂದು ಸಂತಸವನ್ನ ವ್ಯಕ್ತಪಡಿಸಿದರು.
ಶ್ರೀಯುತ ವಿದ್ಯಾ ಕಡೆಮನಿಯವರಿಗೂ ಕೂಡ ಸ್ವಾಗತ ಸುಸ್ವಾಗತ. ಸದಸ್ಯರಾಗಿರ್ತಕ್ಕಂಥ ಮುತ್ತಕ್ಕ ಕಬ್ಬರ್ಗಿಯವರಿಗೂ ಕೂಡ ಸ್ವಾಗತ ಸುಸ್ವಾಗತ. ಸದಸ್ಯರಾಗಿರ್ತಕ್ಕಂಥ ರೂಪ ಹರ್ಜವರಿಗೂ ಕೂಡ ಸ್ವಾಗತ ಸುಸ್ವಾಗತ. ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ.
ಹಸನ ಅಲ್ಲಿ ಹೋಗು, ಅಲ್ಲಿ ಹೋಗು.
ಎಲ್ಲ
ತೆಗ್ಗೇಳಿ ಹೋಗು.
ತಿಗ್ಗೇಳಿ ಹಸನ ಹಾಕ್ತೀನಿ ನಾ ಹಸನ ಅಲ್ರಿ, ಹನುಮಂತ ರೀ, ನಾ ಹಸನ ರೀ.
ಹಸನ ಹಸನ ಕಡೆ ನೀ ಹನುಮಂತಲ್ಲ? ಯಾರು ಹಸನ ಯಾರು ಗೊತ್ತಾಗಲ್ಲ ಮಾರ ನೀವು. ಸ್ವಲ್ಪ ಹಿಂದೆ ಬಾ ಹಂಗ ಬರ್ತಾನಂತ. ಹಾಂ, ಸ್ವಲ್ಪ ಹಿಂದೆ ಬಾ, ಸ್ವಲ್ಪ ಹಿಂದಕ್ಕೆ ಬಾ.
ಏನ್ರಿ ಹೇಳ್ರಿ ಸಾಹೇಬ್ರ ಐಡಿ ತೋಡ್ರಿ, ಫೋಟೋ ಹೊಡಿತೀನಿ.
ಅದೇ ಅವ್ರದ್ದು ಇರ್ಲಿ, ಬಾ ಈ ಕಡೆ. ಹಿಂದಕ್ಕೆ ಹಿಂದಕ್ಕೆ ಬಾ ಸರ್ಕಾರ.
ಹಿಂದೆ ಹಿಂದೆ ಬರ್ರಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್. ಇದು ಸದಾ ಜನರ ಧ್ವನಿ.